ಸರ್ಕಾರದ ಅನುಮತಿ ಇಲ್ಲದೆ ಶಾಲೆ ಪ್ರಾರಂಭ, ಸರ್ಕಾರಿ ಕಚೇರಿ ಮುಂದೆ ಪ್ರತಿಭಟನೆ. BSS ವಿದ್ಯೋದಯ ಶಾಲೆ ಅನಧಿಕೃತ, ತೆರವು ಮಾಡಲು ಕ್ಷಣಗಣನೆ. ಇದು ವಿಜಯ ಟಿವಿ ಫಲಶ್ರುತಿ. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವ ಅಕ್ರಮ ಶಾಲೆಗೆ ಬೀಳುತ್ತಾ ಬೀಗ, ಡಿಡಿಪಿಐ ಆದೇಶವೇನು? ಶಿಕ್ಷಣ ಇಲಾಖೆ ಆದೇಶಕ್ಕೂ ಕ್ಯಾರೆ ಎನ್ನದ BSS ವಿದ್ಯೋದಯ ಶಾಲೆ ಕಾರ್ಯದರ್ಶಿ ವಾಸುದೇವ ಭಟ್ಟ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯಿಂದ BEO ಕಚೇರಿ ಮುಂಭಾಗ ಧರಣಿ. ಅನಧಿಕೃತ BSS ವಿದ್ಯೋದಯ ಶಾಲೆಯಿಂದ ನೂರಾರು ವಿದ್ಯಾರ್ಥಿಗಳ ಬಳಿ ಲಕ್ಷಾಂತರ ರೂಪಾಯಿ ವಸೂಲಿ. ಪ್ರತಿಭಟನಾಕಾರರ ಮನವಿ ಆಲಿಸಿದ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ತ್ವರಿತ ಕ್ರಮಕ್ಕೆ ಆಗ್ರಹ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನೇ ವ್ಯಾಪಾರವನ್ನಾಗಿ ಮಾಡಿಕೊಂಡು ನೂರಾರು ಮಕ್ಕಳನ್ನು ಅನಧಿಕೃತ ಶಾಲೆಗೆ ದಾಖಲಿಸಿಕೊಂಡು ಪೋಷಕರಿಂದ ಲಕ್ಷಾಂತರ ರೂಪಾಯಿ ಪಡೆದು ಇದೀಗ ಪುಟ್ಟ ಮಕ್ಕಳ ಭವಿಷ್ಯವನ್ನು ಅತಂತ್ರ ಮಾಡಿರುವ ದಗಲ್ಬಾಜಿ ವ್ಯಕ್ತಿಯ ವಿರುದ್ಧ ಶಿಕ್ಷಣ ಇಲಾಖೆ ಕ್ರಮ ವಹಿಸಲು ಸಜ್ಜಾಗಿದೆ. ಈ ಮೂಲಕ ಶಾಲೆಗೆ ಬೀಗ ಜಡಿದು ಆತನ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸುವ ಮಾಹಿತಿ ಲಭ್ಯವಾಗಿದೆ. ನಗರದ ಕೃಷ್ಣಮೂರ್ತಿಪುರಂನಲ್ಲಿರುವ BSS ವಿದ್ಯೋದಯ ಶಾಲೆಗೆ ಸರ್ಕಾರದ ಅನುಮತಿಯಿಲ್ಲ. ಅಗ್ನಿಶಾಮಕ ದಳ ಸೇರಿದಂತೆ ಬಹುತೇಕ ಎಲ್ಲ ಅನುಮತಿಗಳನ್ನು ಪಡೆದೇ ಇಲ್ಲ. ಆದರೆ ಈ ಶಾಲೆಯ 420 ಕಾರ್ಯದರ್ಶಿ ವಾಸುದೇವ ಭಟ್ಟನ ಅತಿಯಾದ ಆಸೆಗೆ ಬಲಿಯಾದವರು ನೂರಾರು ವಿದ್ಯಾರ್ಥಿಗಳು. ಅಡ್ಮಿಷನ್ ಡೊನೇಷನ್ ಹೆಸರಿನಲ್ಲಿ ಮಕ್ಕಳ ಪೋಷಕರಿಂದ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡಿದ್ದಾನೆ ಖತರ್ನಾಕ್ ಭಟ್ಟ.
ನಾವು ಮೈಸೂರು ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂಭಾಗ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಉದ್ದೇಶ ಇಷ್ಟೇ, ಮೈಸೂರು ನಗರದ BSS ವಿದ್ಯೋದಯ ಶಾಲೆ, ಈ ಶಾಲೆ ಅನಧಿಕೃತವಾಗಿ ನಡೀತಾ ಇದೆ. ಸರ್ಕಾರದ ವತಿಯಿಂದ ಯಾವುದೇ ಅನುಮತಿಯನ್ನು ಪಡೆದಿಲ್ಲ. ಮತ್ತು ಶಾರದಾ ಪ್ರೌಢಶಾಲೆ ಅಂತ ಇದೆ, ಅದು ಕೂಡ 6 ಜನ ಶಿಕ್ಷಕರನ್ನ ಅನುದಾನಕ್ಕೆ ಸರ್ಕಾರದಿಂದ ಅನುದಾನಕ್ಕೆ ಒಳಪಡಿಸಿ ಅಂತ ತಗೊಂಡಿದ್ದಾರೆ. ಆದರೆ ಅದರ ಅವಶ್ಯಕತೆ ಇಲ್ಲ, ಅಲ್ಲಿ ಮಕ್ಕಳೇ ಇಲ್ಲ, ಯಾವುದೇ ಸ್ಟ್ರೆಂತ್ ಇಲ್ಲ. ಮತ್ತು ಸರ್ಕಾರದಿಂದ ಯಾವುದೇ ರೀತಿ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಸರ್ಕಾರದ ಬೊಕ್ಕಸಕ್ಕೆ ಖಜಾನೆನ ಖಾಲಿ ಮಾಡಿ ಲೂಟಿ ಮಾಡೋ ಉದ್ದೇಶದಿಂದ ಅವರು ಈ ರೀತಿ 6 ಜನ ಶಿಕ್ಷಕರನ್ನ ತಗೊಂಡು ಅನುಷ್ಠಾನಕ್ಕೆ ಒಳಪಡಿಸ್ಬೇಕು ಅಂತ ತಗೊಂಡಿದ್ದಾರೆ. ಇದು ಭ್ರಷ್ಟಾಚಾರ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಈ ಥರ ಭ್ರಷ್ಟಾಚಾರ ಆಗಿದೆ.
ಈ ಎಲ್ಲ ಅಕ್ರಮಗಳನ್ನು ಕರ್ನಾಟಕ ರಾಜ್ಯ ಮಾನವ ರಕ್ಷಣಾ ಸಮಿತಿಯವರು ಬಯಲಿಗೆಳೆದಿದ್ರು. ಇನ್ನು ಈ ಅನಧಿಕೃತ ಶಾಲೆಯ ಕಾರ್ಯದರ್ಶಿ ವಾಸುದೇವ ಭಟ್ಟನ ದಗಲ್ಬಾಜಿತನವನ್ನ ಶ್ರೀ ವಿಜಯ ಟಿವಿ ಸುದ್ದಿ ಪ್ರಸಾರ ಮಾಡಿತ್ತು. ಶಿಕ್ಷಣ ಇಲಾಖೆ ಶಾಲೆ ಮುಚ್ಚುವಂತೆ ನೋಟಿಸ್ ಕೊಟ್ಟರು ಕ್ಯಾರೆ ಎನ್ನದ ಐನಾತಿ ಭಟ್ಟನ ವಿರುದ್ಧ ರಾಜ್ಯ ಮಾನವ ರಕ್ಷಣಾ ಸಮಿತಿಯವರು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ BEO ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಧರಣಿ ನಡೆಯುತ್ತಿದ್ದ ಸ್ಥಳಕ್ಕೆ ಧಾವಿಸಿದ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಜವರೇಗೌಡರವರು ಶಾಲೆ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ, ಮಕ್ಕಳನ್ನು ಬೇರೆ ಶಾಲೆಗೆ ದಾಖಲಿಸುವ ವ್ಯವಸ್ಥೆ ಮಾಡಲಿದ್ದೇವೆ, ಶಾಲೆ ಮುಚ್ಚುವಂತೆ ಕ್ರಮ ವಹಿಸಲಾಗುವುದು ಎಂದು ಪ್ರತಿಭಟನಾಕಾರರ ಮನವೊಲಿಸಿದ್ರು. ಈ ಶಾಲೆ ತೆರವಾಗಬೇಕು, ಸರ್ಕಾರದ ಅನುಮತಿ ಪಡೆದ ನಂತರ ಆರಂಭ ಮಾಡಲಿ, ನಮ್ಮ ಅಭ್ಯಂತರವಿಲ್ಲ. ಆದರೆ ಅಕ್ರಮವಾಗಿ ತೆರೆದಿರುವ ಶಾಲೆಯಿಂದ ಮಕ್ಕಳನ್ನು ಮುಕ್ತಗೊಳಿಸಿ ಪೋಷಕರ ಹಣ ವಾಪಸ್ ಕೊಡಿಸಿ ಎಂದು ಆಗ್ರಹಿಸಿದ್ರು.
ಹಲವಾರು ಬಾರಿ ಅವರಿಗೆ ನೋಟಿಸನ್ನು ನೀಡಿದ್ದೀವಿ. ಜೊತೆಗೆ ಅವ್ರ ಮೇಲೆ ಕ್ರಮ ಜರುಗಿಸುವಂಥ ವಿಚಾರವಾಗಿ, ಅವ್ರ ಮೇಲೆ ಶಾಲೆ ಬಗ್ಗೆ ಕ್ರಮ ವಹಿಸುವಂಥ ವಿಚಾರವಾಗಿ ಮಾನ್ಯ ಉಪನಿರ್ದೇಶಕರಿಗೂ ಕೂಡ ನಾವು ಪತ್ರವನ್ನು ರವಾನಿಸಿದ್ದೇವೆ. ಮತ್ತೆ ನಾನು ಉಪನಿರ್ದೇಶಕರು ಕೂಡ ದೂರವಾಣಿ ಮೂಲಕ ಈ ಥರ ಸ್ಟ್ರೈಕ್ ನಡೀತಾ ಇದೆ ಅಂತಲೂ ಕೂಡ ಇವಾಗ ನಾನು ಕರೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ತಿಳಿಸಿದ್ದಾರೆ. ಈಗ ಅದು ಇಲಾಖೆಯಲ್ಲಿ ಮಾನ್ಯ ಆಯುಕ್ತರ ಹತ್ರ ಅಪೀಲ್ ಮಾಡ್ಕೊಂಡಿದ್ದಾರೆ. ಇವರು ಬಿಲ್ಡಿಂಗು ಮತ್ತು ಫೈರ್ ಸೇಫ್ಟಿಗೆ ಸಂಬಂಧಪಟ್ಟಂತೆ ಇವರು ಆನ್ಲೈನ್ ಅರ್ಜಿ ಹಾಕಿದ್ದಂಥ ಸಂದರ್ಭದಲ್ಲಿ ಅದು ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ತಿರಸ್ಕಾರ ಆಗಿತ್ತು,
ಯಾವಾಗ ಅವರು ಅಪೀಲ್ ಮಾಡ್ಕೊಂಡಿದ್ದಾರೆ?
ರಿಜೆಕ್ಟ್ ಮಾಡಿದ್ರು. ಅವರು ಅಪೀಲ್ ಮಾಡ್ಕೊಂಡಿರೋಂಥದ್ದು ಜೂನ್ ತಿಂಗಳಲ್ಲಿ ಅಪೀಲ್ ಮಾಡ್ಕೊಂಡಿದ್ದಾರೆ. ಅವರು ಜೂನ್ ತಿಂಗಳಲ್ಲಿ ಅಪೀಲ್ ಮಾಡ್ಕೊಂಡಿದ್ದಾರೆ. ಒಂದು ಹಿಯರಿಂಗ್ ಆಗಿದೆ. ಈಗ ಇವರ ಈಗ ಆಲ್ರೆಡಿ ಅವ್ರಿಗೆ ಫೈರ್ ಸೇಫ್ಟಿ ಮತ್ತು ಬಿಲ್ಡಿಂಗ್ ಸೇಫ್ಟಿ ಎರಡನ್ನೂ ಪಡ್ಕೊಂಡಿದ್ದೀವಿ ನಾವು ಇವಾಗ.
ಸರ್, ನೀವು ಉಪನಿರ್ದೇಶಕರು ನಿನ್ನೆ ಹೇಳಿದ್ರು.
ಮತ್ತೆ ಅಪೀಲ್ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ನಾನು ಕೊಟ್ಟಿರೋಂಥ ನೋಟಿಸ್ಗೆ ಅವ್ರ ಮೇಲೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ, ನಿಮ್ಮ ಶಾಲೆಯನ್ನ ಮುಚ್ಚಿಸ್ತೀವಿ ಅಂತಲೂ ಕೂಡ ಅವ್ರ ಮೇಲೆ ಲೆಟರ್ನು ಕೂಡ ಕೊಟ್ಟಿದ್ದೆ. ಅದ್ರ ಸಂಬಂಧವಾಗಿ ಸಂಸ್ಥೆಯವರು ಉತ್ತರ ಕೊಟ್ಟಿದ್ದಾರೆ. ನಾವು ಅಪೀಲ್ ಮಾಡ್ಕೊಂಡಿದ್ದೀವಿ, ಮಾನ್ಯ ಆಯುಕ್ತರ ಹತ್ರ ಕಚೇರಿಯಲ್ಲಿ ಒಂದು ಹಿಯರಿಂಗ್ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮದು ಫೈರ್ ಸೇಫ್ಟಿ ಇದೆ, ಬಿಲ್ಡಿಂಗ್ ಸೇಫ್ಟಿ ಇದೆ ಅಂತ ಲಿಖಿತ ರೂಪದಲ್ಲಿ ಎಲ್ಲನೂ ಕೂಡ ಕೊಟ್ಟಿದ್ದಾರೆ.
ಉಪನಿರ್ದೇಶಕ ಪೋಷಕರಾಗಿದ್ದೀರ
ಅದು ನನ್ನ ಗಮನಕ್ಕೆ ಬಂದಿಲ್ಲ, ಅದು ನನ್ನ ಗಮನಕ್ಕೆ ಬಂದಿಲ್ಲ. ಅದು
ಅಲ್ಲ ಸರ್, ಬಟ್ ಉಪನಿರ್ದೇಶಕರಾಗಿದ್ದೀರಿ, BO ಆಗಿದ್ದೀರಿ, ತಾವೇ ಕೂಡ ಮಾಧ್ಯಮದ ವಾಹಿನಿಯಲ್ಲಿ ತಮ್ಮ ಒಂದು ಬೈಟನ್ನು ಕೊಟ್ಟಿದ್ದೀರಿ. ಇಮಿಡಿಯೇಟ್ ಆಗಿ ಸೂಕ್ತ ಕ್ರಮವನ್ನು
ಅದರಲ್ಲಿ ನಮಗೇನು ಅವರು ಸಂಬಂಧಿಕರು ಅಲ್ಲ, ಏನೂ ಇಲ್ಲ.
ಬಟ್
ನಾನು ಯಾವುದೇ ಮುಲಾಜು ನೋಡಲ್ಲ. ಇವತ್ತು ಆದೇಶ ಕಾಯ್ತೇನೆ, ಆದೇಶ ಬರಲಿಲ್ಲ ಅಂದರೆ ನಾಳೆನೇ ನಾನು ಕಠಿಣವಾದ ಕ್ರಮ ತಗೋತೀನಿ, ಸ್ಕೂಲ್ ಕ್ಲೋಸ್ ಮಾಡ್ತೀನಿ, ಅಲ್ಲಿರೋ ಮಕ್ಕಳನ್ನು ಬೇರೆ ಸ್ಕೂಲ್ ಸೇರಿಸ್ತೇನೆ.
ಹಾಗಾದ್ರೆ ಯಾವುದು ನಿಮಗೆ ರಾಜಕೀಯ ಒತ್ತಡ ಬೇರೆ ರೀತಿ
ಯಾರು ರಾಜಕೀಯ ಒತ್ತಡ ಯಾರೂ ಫೋನ್ ಮಾಡಿಲ್ಲ.
ಅಥವಾ ಯಾರು ಪ್ರಭಾವಿಗಳಲ್ಲ?
ನಮ್ಮ ಇಲ್ಲ ಇಲ್ಲ ಇಲ್ಲ, ಯಾರೂ ನಮ್ಮ ರಾಜಕಾರಣಿಗಳು ಯಾರೂ ಫೋನ್ ಮಾಡಿಲ್ಲ.